ಈಗ ರಾಮ ಸೇತುವೆ ಅದ್ರ ಬಂದೀವಿ ನಾವು ತೇಲು ಕಲ್ಲು ಇಲ್ಲದ ಅಂತ ನೋಡ್ಕೊಂಡು ಬರ್ಲಿಕ್ಕೆ ಬಂದೀವಿ ಆಚಾರ್ಯ ಅವಶ್ಯವಾಗಿ ಇಲ್ಲಿ ಇದು ಚಕ್ರಾಂಕಿತ ಶಿಲೆ ಸೊ ಇದನ್ನ ತೇಲುವ ಕಲ್ಲು ಅಂತ ಕರೀತಾರೆ ನೀರ್ನೊಳಗೆ ಬಿಟ್ರೆ ಆ ಕಲ್ಲು ತೇಲ್ತದೆ ರಾಮದೇವರ ಹೆಸರನ್ನು ಹೇಳಿದ್ರೆ ಮನುಷ್ಯನೇ ತೇಲಿ ಜೀವನವನ್ನ ಈ ಸಂಸಾರ ಅಂತನೋ ಭವಸಾಗರವನ್ನು ದಾಟಿ ಬಿಡ್ತಾನಂತ ಈ ಕಲ್ಲು ತೇಲುವುದರೊಳಗೆ ಏನು ಆಶ್ಚರ್ಯ ಇಲ್ಲ ಆದರೂ ಕೂಡ ಈ ಒಂದು ಆಧುನಿಕ ಜಗತ್ತಿನೊಳಗೆ ಈ ರಾಮ ಸೇತುವೆಯನ್ನು ಆ್ಯಡಮ್ಸ್ ಬ್ರಿಡ್ಜ್ ಆ್ಯಡಮ್ಸ್ ಬ್ರಿಡ್ಜ್ ಅಂತೇಳಿ ಕೆಲವೊಂದಿಷ್ಟು ಜನರು ಹುಚ್ಚತನ ಮಾಡಿ ಕರೀಲಿಗತ್ತಾರೆ ಆ್ಯಡಮ್ಸ್ ಬ್ರಿಡ್ಜ್ ಅಲ್ರಿ ಪಾದು ರಾಮ ಸೇತುವೆಯೇ ಸೊ ಇಂತಹ ರಾಮ ಸೇತುವೆಯ ಈ ಕಲ್ಲನ್ನು ನೋಡಿ ಎಲ್ಲರೂ ಕೂಡ ದರ್ಶನ ಮಾಡಿಕೊಳ್ಗತ್ತಿದ್ರು ನಾವು ದರ್ಶನ ಮಾಡ್ಕೊಂಡ್ವಿ ಸುತ್ತಲೂ ಹೋಗಿ ಆ ರಾಮ ಸೇತುವೆ ಪ್ರಾರಂಭವಾದಂತಹ ಜಾಗವನ್ನು ಕೂಡ ನೋಡಿದ್ವಿ ಜಾಗ ನೋಡಿ ಮನಸ್ಸಿಗೆ ಭಾಳ ಸಂತೋಷ ಆಯಿತು ಅಡಿಪಾಯ ಹಾಕಿದಂತಹ ಜಾಗ ಅದು ಆಮೇಲೆ ನನಗೂ ಒಂದು ಸ್ವಲ್ಪ ಮನಸ್ಸಿನೊಳಗೆ ಸಂಶಯ ಬಂದು ಆ ವ್ಯಕ್ತಿಗೆ ನಾನು ಏನಂತ ಹೇಳಿದೆ ಅಂದರೆ ಕಲ್ಲು ಒಂಚೂರು ನೀರಾಗಿ ಒಳದೇ ಬಿಡಪ್ಪ ಅದ್ರದ್ದು ಒಂದು ವಿಡಿಯೋ ಮಾಡಿ ಹಾಕೇ ಬಿಡ್ತೇನೆ ಯಾಕಂತಂದ್ರೆ ನಮ್ಮ ಮಂದಿಗೆ ಕಣ್ಣಾರೆ ಕಾಣೋ ತನ್ ಸಮಾಧಾನ ಆಗುವುದಿಲ್ಲ ಅದನ್ನು ನಂಬುವುದಿಲ್ಲ ನಮ್ಮ ಮಂದಿ ಹೀಗಾಗಿ ಆ ಶಿಲೆಯನ್ನು ನೀನು ನೀರಿನೊಳಗೆ ಹಾಕು ಅಂತ ಹೇಳಿ ಅವನಿಗೆ ಹೇಳಿದ ತಕ್ಷಣ ಅವನು ನೀರಿನಲ್ಲಿ ಶಿಲೆಯನ್ನು ಬಿಟ್ಟ ನಂಬ್ತಿರೋ ಬಿಡ್ತಿರೋ ರಾಮನ ಹೆಸರು ಹೇಳಿ ಅವತ್ತು ನೀರಲ್ಲಿ ಒಗೆದಂತಹ ಕಲ್ಲು ಇವತ್ತಿಗೂ ಕೂಡ ಆ ಸ್ವಾಮಿಯ ಭಾರದಲ್ಲೇನೆ ತೇಲ್ತಾ ಇದೆ ಹಾಗಿದ್ರೆ ಈ ಇಡೀ ಭೂಮಿಯ ಭಾರವನ್ನು ತೆಗೆದುಕೊಂಡಂತಹ ಪ್ರಭು ಶ್ರೀ ರಾಮಚಂದ್ರ ದೇವರ ಒಂದು ವಿಶಿಷ್ಟವಾದಂತಹ ರಾಮ ಶಿಲೆಯನ್ನು ನಾವು ಈ ಅದ್ಭುತವನ್ನು ನಾವು ನೋಡ್ತಾ ಇದ್ದೇವೆ ನೋಡಿ ಆ ಕಲ್ಲು ತೇಲ್ತಿರಬೇಕಾದ್ರೆ ಅದು ಹೇಳುವಂಥದ್ದಿಷ್ಟೇ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಸಮುದ್ರ ಮಧ್ಯದೊಳಗ ಸ್ವಲ್ಪ ಒಂದು ಹಡಗಿನಿಂದ ಒಂಚೂರು ಪ್ರಯಾಣ ಮಾಡ್ಕೊಂಡು ಹೋದ್ವಿ ಅಂತಂದ್ರೆ ಈ ರೀತಿಯಾಗಿ ದೊಡ್ಡ ದೊಡ್ಡ ಶಿಲೆ ಕಲ್ಲುಗಳು ಕೂಡ ನೋಡಲಿಕ್ಕೆ ಸಿಗ್ತದೆ ಇದು ಸಮುದ್ರದ ಮಧ್ಯದೊಳಗೆ ಇದೆ ಇದು ಎಲ್ಲ ಕಡೆಗೆ ನೋಡ್ರಿ ನೀವು ಎಲ್ಲೇ ಅಡ್ಡಾಡ್ಕೊಂಡು ನೋಡಿದ್ರು ಇವ ನೋಡ್ರಿ ನಮ್ಮ ವ್ಯಕ್ತಿ ನಟ್ಟಣ ಅಡಬರ್ಕ ಕಲ್ಲಿನ ಮೇಲೆ ನಿಂತಾನೆ ಸೊ ಇಂತಹ ಒಂದು ಕಲ್ಲಿನ ಒಂದು ದೊಡ್ಡದಾದಂತಹ ಸೇತುವೆ ಸಮುದ್ರದ ಮಧ್ಯದಲ್ಲಿ ಭಾರತದಿಂದ ಲಂಕೆಯವರೆಗೂ ಕೂಡ ಹಾದು ಹೋಗಿದೆ ಇಂತಹ ಶ್ರೀರಾಮದೇವರು ಕಟ್ಟಿದಂತಹ ರಾಮ ಸೇತುವೆಯನ್ನು ನೋಡಿ ಅನಿಸಿದ್ದಿಷ್ಟೇ ಜೈ ಶ್ರೀರಾಮ್